ಹಾಯ್ ಸ್ನೇಹಿತರೆ, ಎಲ್ರಿಗೂ welcome back to my YouTube channel. ಸ್ನೇಹಿತರೆ, welcome back my channel. ನಾಳೆ ಗುರುವಾರ 26 ಜಿಲ್ಲೆಗಳಿಗೆ, ನಿನ್ನೇನು 26 ಜಿಲ್ಲೆಗಳಿಗೆ ಹಣ ಜಮಾ ಆಗಿತ್ತು, ಹಿಂದೆನೂ ಕೂಡ 26 ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ. 4000, ಒಂದಲ್ಲ ಎರಡಲ್ಲ 4000 ರೂಪಾಯಿ ಹಣ ಜಮಾ ಆಗುತ್ತೆ. ಹೇಗೆ ಜಮಾ ಆಗುತ್ತೆ, ಯಾರಿಗೆ ಜಮಾ ಆಗುತ್ತೆ, ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರೋದಿಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು ಅಂತ ಹೇಳ್ತಾ ಸ್ನೇಹಿತರೆ, ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ನನ್ನ ಒಂದು ಚಾನಲ್ನ ನೋಡುವಂಥ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರು, ಹಣ ಜಮೆ ಆಗಿಲ್ಲ ಸರ್, ಹಣ ಜಮೆ ಆಗಬೇಕು, ಹಣ ಜಮೆ ಆಗಿಲ್ಲ ಸರ್, ಹಣ ಜಮೆ ಆಗಬೇಕು, ನಮ್ಗೆ ಈ ರೀತಿ ಆದರೆ ಆಗಲ್ಲ, ನಮ್ಗೆ ಹಣ ಬೇಕೇ ಬೇಕು, ನಮಗೆ ಹಣ ಇಷ್ಟೊತ್ತೊಳಗಡೆ ಎಲ್ರಿಗೂ ಹಣ ಬರಬೇಕಿತ್ತು, ಹಣ ಬಂದಿಲ್ಲ, ಈ ಬಾರಿ ಯಾಕೆ ಹಣ ಬಂದಿಲ್ಲ, ಈ ರೀತಿ ಆದರೆ ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ ಅಂತ ಇಲ್ಲಿ ಕೇಳ್ತಾ ಇದ್ರು. ಡೆಫಿನೆಟಾಗಿ ಇಲ್ಲಿ 19ನೇ ಕಂತಿನ ಹಣ ಏನಿಲ್ಲಿ 19ನೇ ಕಂತಿನ ಹಣ ಗುರುವಾರ, ನಾಳೆ ಗುರುವಾರದಂದು ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲರೂ ಕೂಡ ಡೆಫಿನೆಟಾಗಿ ಎಲ್ರಿಗೂ ಜಮೆ ಆಗುತ್ತೆ. ನೀವು ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಇಲ್ಲಿ ಕೆಲವರಿಗೆ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಿರುವಂಥದ್ದು, ಎಸ್ ಡೆಫಿನೆಟಾಗಿ ಎಲ್ರಿಗೂ ಅದು ಕೂಡ ಇಲ್ಲಿ ಒಂದು ಅಫಿಷಿಯಲ್ ಆಗಿ ಇಲ್ಲಿ ಹೇಳಿರುವಂಥದ್ದು CM ಸಿದ್ದರಾಮಯ್ಯನವರು. ಇಲ್ಲಿ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ ಸ್ನೇಹಿತರೆ, ಹಣ ಯಾಕೆ ಜಮೆ ಆಗ್ತಾಯಿಲ್ಲ, ಕೆಲವರಿಗೆ ಹಣ ಬಂದಿಲ್ಲ ಅಂತಂದರೆ ಅದು ತಪ್ಪಲ್ಲ, ಅಂದರೆ ಆಲ್ಮೋಸ್ಟ್ 90% ಜನರಿಗೆ ಹಣ ಬಂದಿಲ್ಲ. ಯಾಕೆ ಹಣ ಬಂದಿಲ್ಲ, ಏನು ಪ್ರಾಬ್ಲಮ್ ಇದು, ನಿಮ್ಗೆ ಯಾಕೆ ಹಣ ಬರದೇ ಇರೋದಕ್ಕೆ ಕಾರಣ ಏನು, ಇಲ್ಲಿ ಎಲ್ರಿಗೂ ತಿಳಿಸ್ಕೊಡ್ತೀನಿ ನಾನು ಸ್ನೇಹಿತರೆ. ಕೆಲವರಿಗೆ ಇಲ್ಲಿ ಪ್ರಾಬ್ಲಮ್ ಮೇಯ್ನಾಗಿ ಹಣ ಬರದೇ ಇರೋದಕ್ಕೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇಲ್ಲಿ ಕೆಲವರದ್ದು eKYC, ಇಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಿರುವಂಥದ್ದು eKYC ಆಗ್ತಾಯಿಲ್ಲ, eKYC ಆಗ್ತಾಯಿಲ್ಲ. ಪ್ರಾಬ್ಲಮ್ ಏನು ಇಲ್ಲಿ eKYC ಬಗ್ಗೆ ಇಲ್ಲಿ ಕೆಲವರು ನಾನು ಹೇಳಿದಾಗ ಕೆಲವರು ಹೇಳ್ತೀರಾ, ಸರ್ ಇಲ್ಲ ಸರ್ eKYC ನಮ್ಮದು ಡೆಫಿನೆಟಾಗಿ ಆಗಿದೆ, ನಮ್ಗೆ eKYC ಬರದೇ ಇರೋದಕ್ಕೆ ಪ್ರಾಬ್ಲಮ್ ಇಲ್ಲ, ಮತ್ತು eKYC ಬರದೇ ಇರೋದಕ್ಕೆ ನಮ್ಗೆ ಪ್ರಾಬ್ಲಮ್ಮೇ ಇಲ್ಲ. ಆದರೆ ನಮಗೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಇಲ್ಲಿ ನಮ್ಮ ಒಂದು ಏನು ಆಲ್ಮೋಸ್ಟ್ ಇಲ್ಲಿ ನಾವು ಏನೂ ಕೂಡ ಪ್ರಾಬ್ಲಮ್ ಮಾಡಿಲ್ಲ. ಕೆಲವ್ರು ಹೇಳ್ತಾರೆ ಏನೂ ಕೂಡ ಪ್ರಾಬ್ಲಮ್ಮೇ ಮಾಡಿಲ್ಲ ಅಂತಂದರೆ ಇಲ್ಲಿ ನಮ್ದು ಏನೂ ಮಿಸ್ಟೇಕ್ ಇಲ್ಲ, ಡೆಫಿನೆಟಾಗಿ ಇಲ್ಲಿ ಅದೊಂದು ಏನಪ್ಪ ಅಂತಂದರೆ ಹೇಳಬೇಕಂತಂದರೆ ನಮ್ಮದು ಏನೂ ಮಿಸ್ಟೇಕೇ ಇಲ್ಲ. ನಮ್ದು ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ನಮ್ಮ ಮಿಸ್ಟೇಕ್ ಇಲ್ಲ ಸರ್, ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದೇ ಇಲ್ಲಿ ಆಲ್ಮೋಸ್ಟ್ ಹೇಳಬೇಕಂತಂದರೆ ಎಲ್ರಿಗೂ ಹೇಳುವಂಥದ್ದು ನಾನು, ಇಲ್ಲಿ ಪ್ರಾಬ್ಲಮ್ ಆಗ್ತಿರುವಂಥದ್ದೇ ಇಲ್ಲಿ ನಾವೇನು ಮಾಡ್ತಾ ಇಲ್ಲ, ಇಲ್ಲಿ ಎಲ್ರಿಗೂ ಪ್ರಾಬ್ಲಮ್ ಆಗ್ತಿರುವಂಥದ್ದು eKYCಯಿಂದ ಮತ್ತು ಅದರಿಂದ ಅಂತ ನೀವು ಹೇಗೆ ಹೇಳ್ತೀರ ಅಂತ ನೀವು ಕೇಳ್ಬೋದು. ಡೆಫಿನೆಟಾಗಿ eKYCಯಿಂದನೇ ಆಗ್ತಾ ಇರುವಂಥದ್ದು. ಮತ್ತು ಕೆಲವ್ರದ್ದು NCPI mapping, ನಾನು NCPI mapping ಮಾಡಿ ಅಂತ ಹೇಳಿದ್ದೆ, ಕೆಲವ್ರು ಮಾಡಿಲ್ಲ. eKYC NCPI mapping ನಾನು ಎಷ್ಟು ಸಾರಿ ಹೇಳ್ತೀನಿ, ನಾನು ನಿಮಗೆ ತುಂಬ ಅಂದರೆ ತುಂಬ ಜನರಿಗೆ ಹೇಳ್ತಾನೆ ಇರ್ತೀನಿ. ತುಂಬ ಅಂದರೆ ತುಂಬ ಜನ ಏನು ಆಲ್ಮೋಸ್ಟ್ 90% ಜನ ಕೇಳ್ತಾರೆ, ಕೆಲವ್ರು ಕೇಳಲ್ಲ. ಆದರೂ ನಾನು ಹೇಳುವಂಥದ್ದು ಎಷ್ಟು ಜನರಿಗೆ ನಾನು ಹೇಳ್ತಾ ಇರ್ತೀನಿ, ನೀವು eKYC ಮಾಡ್ಕೊಳ್ಳಿ ಸ್ನೇಹಿತರೆ, eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ, eKYC ಮಾಡಿ, eKYC ಮಾಡಿ, eKYC ಮಾಡಿ ಅಂತ.
ಆದರೆ ಕೆಲವರು ಕೇಳಲ್ಲ, eKYC ಮಾಡಲ್ಲ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಇಲ್ಲಿ ಎಲ್ರಿಗೂ, ನೀವು eKYC ಮಾಡಿಲ್ಲ ಅಂತಂದರೆ, ನಿಮ್ಗೆ eKYC ಹಣ ಬಂದಿಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗ್ತದೆ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಇಂದ ಹೇಳ್ತಾ ಇದ್ದೀನಿ, ನೀವು eKYC ಮಾಡಲೇಬೇಕು. eKYCಯನ್ನು ನೀವು ಮಾಡಿಲ್ಲ ಅಂತ ಇದ್ದರೆ ಡೆಫಿನೆಟಾಗಿ ನಿಮ್ಗೆ ಹಣ ಬರಲ್ಲ. ಫಸ್ಟ್ ಆಫ್ ಆಲೇ ನಾನು ಹೇಳ್ತಾ ಇದ್ದೀನಿ, ನೀವು eKYC is a very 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 important thing ಅಂತಲೇ ಹೇಳ್ಬೋದು. eKYC ಬಗ್ಗೆ ನಿಮಗೆ ಇಲ್ಲಿ ಕೆಲವರಿಗೆ eKYC ಮಾಡಿ ಅಭ್ಯಾಸ ಇಲ್ಲ ಅಂತಂದರೆ, eKYC ಕೆಲವರಿಗೆ ಮಾಡಿ ಅಭ್ಯಾಸವೇ ಇಲ್ಲ, ಅವರು ಕೆಲವರಿಗೆ ಗೊತ್ತೇ ಇಲ್ಲ eKYC. ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ eKYC ಬಗ್ಗೆ ಕೆಲವರು ಹೇಳ್ತೀರ, eKYC ಬಗ್ಗೆ ನಾನು ವಿಡಿಯೋ ಮಾಡಿದರೆ ಹೇಳ್ತೀರ ಕೆಲವರು, ಸರ್ ಯಾಕೆ ಸರ್ ಅದು ನಮ್ಗೆ ಫಸ್ಟ್ ಆಫ್ ಆಲ್ ನಮಗೆ ಹಣ ಬೇಕು, ನಮ್ಗೆ ಫಸ್ಟ್ ಆಫ್ ಆಲ್ ಈಗ eKYC ಬೇಡ ಅಂತಲ್ಲ. eKYC ಬೇಡ ಅಂದರೆ ನಿಮ್ಗೆ ಹಣನೇ ಬರಲ್ಲ. ನಿಮ್ಗೆ ಹಣ ಬೇಕು, eKYC ಬೇಡ ಅನ್ಲಿಕ್ಕಾಗಲ್ಲ. ನಿಮಗೆ ಇಲ್ಲಿ eKYC ಅನ್ನೋದಕ್ಕಿಂತ, ಹಣ ಅನ್ನೋದಕ್ಕಿಂತ eKYC is a very very important. ಮತ್ತು ಇಲ್ಲಿ ನೀವು ಹಣವನ್ನು ಪಡ್ಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ಹಣ ಪಡ್ಕೊಳ್ಳಿ. ನಿಮಗೆ ಇಲ್ಲಿ ಹಣ ಬರದೇ ಇದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಕೆಲವರಿಗೆ ಹಣ ಬರ್ತಾ ಇರೋದಿಲ್ಲ, ಕೆಲವರು ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿರ್ಬೋದು ಹಣ ಬರ್ತಾ ಇರೋದಿಲ್ಲ, ಕೆಲವರಿಗೆ ಹಣ ಬಂದೇ ಇಲ್ಲ. ಇನ್ನು ಹಣ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಕೆಲವರಿಗೆ ಹಣ ಬಂದೇ ಇಲ್ಲ. ಹಾಗಾಗಿ ಈ ರೀತಿ ಪ್ರಾಬ್ಲಮನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಪ್ರತಿಯೊಬ್ಬರು ಕೆಲವರಿಗೆ ಹೇಳ್ತಾ ಇರ್ತೀನಿ. ಹಾಗಾಗಿ ನೀವಿಲ್ಲಿ ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ನೀವು ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ನನ್ನ ಕಡೆಯಿಂದ ಎಲ್ರಿಗೂ ನಾನು ಹೇಳುವಂಥದ್ದು, ಪ್ರತಿಯೊಬ್ಬರಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಎಲ್ಲರೂ ಕೂಡ ಅಂತಂದರೆ ಆಲ್ಮೋಸ್ಟ್ ಕೆಲವರು ಕೇಳ್ತಾ ಇದ್ದೀರಿ ಇಲ್ಲಿ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ. ಆದರೂ ಕೂಡ ಇಲ್ಲಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತು PM Kisan ಯೋಜನೆ ಹಣ, ಮತ್ತು ಇದು ಒಂದು NCPI mapping ಒಂದೇ ಮಾಡಿದರೆ ಸಾಕಾಗಲ್ಲ. ಇಲ್ಲಿ ಕೆಲವರು ಹೇಳ್ತಾರೆ NCPI mapping ಒಂದೇ ಮಾಡಿದರೆ ಸಾಕು. ಇಲ್ಲ ಇಲ್ಲ ಇಲ್ಲ, ನೀವು ಇದು ತಪ್ಪು ತಿಳ್ಕೊಂಡಿದ್ರೆ. NCPI mapping is a very very important. And ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, NCPI mapping ಒಂದೇ ಮಾಡಿದರೆ ಸಾಕಾಗಲ್ಲ. ಇಲ್ಲಿ ಎಲ್ರಿಗೂ ಇಲ್ಲಿ ಹೇಳಬೇಕಂತಂದರೆ NCPI mapping ಮಾಡಲೇಬೇಕು. ಆದರೆ ಇಲ್ಲಿ ನೀವೆಲ್ಲರೂ ಕೂಡ ಅಂದರೆ ಆಲ್ಮೋಸ್ಟ್ ಹೇಳಬೇಕಂತಂದರೆ ನೀವೆಲ್ಲರೂ ಕೂಡ ಕರೆಕ್ಟಾಗಿ ಇಲ್ಲಿ NCPI ಮ್ಯಾಪಿಂಗನ್ನು ಮಾಡಲೇಬೇಕು. ಆ್ಯಂಡ್ ಇಲ್ಲಿ ನಿಮ್ಮ ಒಂದು gruhalakshmi yojana ಹಣ ಬರಬೇಕಂತಂದರೆ ಫೋನ್ ನಂಬರನ್ನು ಕರೆಕ್ಟಾಗಿ ಇಟ್ಕೊಳ್ಳೇಬೇಕು. ನಿಮ್ಮೊಂದು ಫೋನ್ ನಂಬರನ್ನು ಮಾತ್ರ ಇಲ್ಲಿ ಇಟ್ಕೊಂಡ್ರೆ ಸಾಕಾಗಲ್ಲ. ಅಂತಂದರೆ ನಿಮ್ಮೊಂದು ಫೋನ್ ನಂಬರನ್ನು ಮಾತ್ರ ಇಲ್ಲಿ ಇಟ್ಕೊಂಡ್ರೆ ಕರೆಕ್ಟಾಗಿ ಇಟ್ಕೊಂಡ್ರೆ ಸಾಕಾಗಲ್ಲ. ಇಲ್ಲಿ ನಾನು ಹೇಳುವಂಥದ್ದನ್ನು ಒಂದು ಬಾರಿ ಕೇಳಿಸ್ಕೊಳ್ಳಿ. ನಿಮ್ಮೊಂದು ಫೋನ್ ನಂಬರ್ಗಿಂತಲೂ ಒಂದು ಫೋನ್ ನಂಬರ್ ನಾನು ಹೇಳಿದ್ದೀನಿ, ಆ್ಯಂಡ್ ಆ ಫೋನ್ ನಂಬರ್ಗಿಂತಲೂ ಅಂದರೆ ಆ ಒಂದು ಫೋನ್ ನಂಬರ್ಗಿಂತಲೂ ನಿಮಗೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂತಂದರೆ ತುಂಬ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಪ್ಪ ಅಂತಂದರೆ, ಆ ಫೋನ್ ನಂಬರ್ಗಿಂತಲೂ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ ಸಿಮ್ಮನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆ್ಯಂಡ್ ಸಿಮ್ ಫೋನ್ ನಂಬರ್ ಅಂತಲ್ಲ, ಇಲ್ಲಿ SIM is a very very important. ಅದಾದ ಮೇಲೆ ನಿಮಗೆ ಇಲ್ಲಿ ಎಲ್ಲ ಡೆಫಿನೆಟಾಗಿ ಹಣ ಬರುತ್ತೆ. ಎಲ್ಲರೂ ಕೂಡ, ಎಲ್ರಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ. ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ ಸರ್, ನಮ್ಗೆ ಹಣ ಬರ್ತಾ ಇಲ್ಲ ಸರ್, ಏನು ಕತೆ ಇದು, ಈ ರೀತಿ ಆದರೆ ನಮ್ಗೆ ಭಾರಿ ಕಷ್ಟ ಆಗುತ್ತೆ, ಹಣ ಬರಬೇಕಲ್ಲ ಸರ್, ಆಲ್ಮೋಸ್ಟ್ ಹಣ ಬರಬೇಕಿತ್ತಲ್ಲ ಸರ್ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ.